ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ಕೃಷಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ಬಾಳೆಯ ಬೆಲೆ ಯಾವ ರೀತಿ ಇದೆ, ಯಾವ ರೀತಿ ನೀವು ಕಟಾಪನ್ನು ಮಾಡಬೇಕು, ಯಾವ ರೀತಿ ಆರೈಕೆ ಮಾಡಿದರೆ, ಯಾವ ರೀತಿ ಕಟಾಪನ್ನು ಸರಿಯಾದ ಸಮಯಕ್ಕೆ ಮಾಡಿದರೆ ಉತ್ತಮವಾಗಿ ಲಾಭ ಮಾಡ್ಬೋದಪ್ಪ ಅಂದರೆ ಬಾಳೆಯಲ್ಲಿ ನೋಡಿ, ನೀವು ಒಂದು ಕಟಾಪು ಆಗಿ 20-22 ದಿನಕ್ಕೆ ಇನ್ನೊಂದು ಕಟಾಪನ್ನು ಖಂಡಿತವಾಗ್ಲೂ ಮಾಡಿಸ್ಬೇಕಾಗುತ್ತೆ. ಹೆಚ್ಚು ಕಮ್ಮಿ ಕಾಯಿ ತಡ್ಕೊಳತ್ತೆ, ಸ್ವಲ್ಪ ರೇಟ್ ಜಂಪ್ ಆಗುತ್ತೆ ಅಂದಾಗ ಒಂದು 2-3 ದಿನ ತಡ್ಕೋಬೋದು, ಏನೂ ತೊಂದರೆ ಆಗೋದಿಲ್ಲ. ಅದೇ ರೀತಿ ಈಗ ಇನ್ನೇನು ಆಷಾಢ ಬರ್ತಾ ಇದೆ. ಆಷಾಢ ಬರೋದ್ರಿಂದ ಬಾಳೆ ಸ್ವಲ್ಪ ಜಂಪ್ ಆಗ್ಬೋದು. ನೋಡಿ ವ್ಯಾಪಾರ ಮಾಡಿ ಕೊಡೋದು ತುಂಬ ಉತ್ತಮ. ಅದ್ರ ಜೊತೆಗೆ ಈಗ ಪಚ್ಚಬಾಳೆ ಇರ್ತಕ್ಕಂಥದ್ದು 18ರಿಂದ 19 ರೂಪಾಯಿವರೆಗೂ ಇದೆ. ಅದೇ ರೀತಿ ಪುಟ್ಟಬಾಳೆ ಇರ್ತಕ್ಕಂಥದ್ದು 55 ರೂಪಾಯಿಂದ 62 ರೂಪಾಯಿವರೆಗೂ ಇದೆ. ಈ ರೀತಿ ಮಾರುಕಟ್ಟೆಯಲ್ಲಿ ನಡೀತಾ ಇದೆ. ರೈತರಿಗೆ ಸಿಗ್ತಕ್ಕಂಥ ಬೆಲೆ ಇದು. ಇದು ಗ್ರಾಹಕರಿಗೆಲ್ಲ ರೈತರಿಗೆ ಸಿಗ್ತಕ್ಕಂಥ ಬೆಲೆ ಆಗಿರುತ್ತೆ. ಅದಲ್ಲದೆ ಈಗ ನೀವು ನೀಟಾಗಿ ಎರಡನೇ ಬಾಳೆಗೆ ನೀಟಾಗಿ ಕಂದೆಲ್ಲ ಕೊಯ್ಕೊಂಡು ಚೆನ್ನಾಗಿ ಆರೈಕೆ ಮಾಡಿದರೆ ಖಂಡಿತವಾಗ್ಲೂ ಇನ್ನೊಂದು 6-7 ತಿಂಗಳಿಗೆ ಎರಡನೇ ಬಾಳೆನೂ ಸಮೇತ ಬರುತ್ತೆ. ಬಾಳೆ ಬೆಳೀತಕ್ಕಂಥ ರೈತರು ಮುಖ್ಯವಾಗಿ ಯಾವುದೇ ರೀತಿಯ ಕಳೆನಾಶಕದ ಮೊರೆ ಹೋಗಬೇಡಿ. ಇರ್ತಕ್ಕಂಥ ಹುಲ್ಲನ್ನು ಎಲ್ಲ ಬ್ರಷ್ ಕಟಿಂಗ್ ಮಾಡ್ಕೊಳ್ಳಿ. ನಂತರ ನೀವೇನು ಮಾಡಬೇಕಪ್ಪ ಅಂದರೆ ಕಂದುಗಳನ್ನು ಸರಿಯಾದ ಸಮಯಕ್ಕೆ ಕೊಯ್ದಾಗ ಪೋಷಕಾಂಶ ಬಿಡ್ತಕ್ಕಂಥ ಬಾಳೆ ಗಿಡಕ್ಕೆ ಸರಿಯಾದ ರೀತಿಯಲ್ಲಿ ಹೋಗಿ ಒಂಬಾಳೆಗಳಾಗಲಿ ಗೊನೆಗಳಾಗಲಿ ತುಂಬ ಚೆನ್ನಾಗಿ ಒಡೆಯುತ್ತೆ. ನೀವು ಸರಿಯಾಗಿ ಕಂದು ಕೊಯ್ಲಿಲ್ಲ ಎರಡನೇ ಬಾಳೆ ಅಂದಾಗ ಎರಡನೇ ಬಾಳೆ ಖಂಡಿತವಾಗಿಯೂ ಫೇಲ್ ಆಗಿ ಹೋಗುತ್ತೆ. ಹಾಗಾಗಿ ನಿಮ್ಗೆ ಎರಡನೇ ಬಾಳೆಯಲ್ಲಿ ಉತ್ತಮ ರೀತಿಯ ಲಾಭವನ್ನು ಮಾಡಬೇಕಂದ್ರೆ ಕಂದುಗಳನ್ನು ಬಿಡಬೇಡಿ. ಅದೇ ರೀತಿ ಪಚ್ಚ ಬಾಳೆ ಕಂದುಗಳನ್ನು ನೀವು ನೋಡಿ ತಿಂಗಳಿಗೊಮ್ಮೆ ಕೊಯ್ದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. G9 ಬಾಳೆಯನ್ನು ಏನು ನೀವು ತಿಂಗಳಿಗೆ ಒಂದು ಸರಿ ಕೊಯ್ದ್ರೂ ನಡೆಯುತ್ತೆ. ಅದೇ ರೀತಿ ಪುಟ್ಟ ಬಾಳೆಯ ಕಂದುಗಳನ್ನು ನೀವು 15 ದಿನಕ್ಕೊಮ್ಮೆ ಕೊಯ್ಲೇಬೇಕಾಗುತ್ತೆ. ಯಾಕೆ ಅಂದರೆ ಅದು ತುಂಬ ಕಂದುಗಳು ಬರ್ತವೆ, ತುಂಬ ಬೇಗ ಬೆಳವಣಿಗೆ ಆಗುತ್ತೆ. ನೀವು ಕಂದುಗಳನ್ನು ಸರಿಯಾದ ಸಮಯಕ್ಕೆ ಕೊಯ್ಲಿಲ್ಲ ಅಂದರೆ ನೀವು ಗೊಬ್ಬರ ಹಾಕಿದ್ದು ಮತ್ತೊಂದು ಏನೇ ಸತು ಮಾಡಿದರೂ ಕೂಡ ಈ ಕಂದುಗಳು ಸಮೇತ ಫಲವತ್ತತೆ ತಗೊಂಡು ನೀವು ತಗೊಬೇಕಾಗಿರೋ ಸಸಿ ತಗೊಳೋದಲ್ಲೇ ಗೊನೆಗಳು ತೂಕ ಕಮ್ಮಿ ಆಗೋದು, ಉತ್ತಮ ರೀತಿಯ ಗೊನೆಗಳು ಬರದೇ ಇರೋದು ಆಗೋದು ಆ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ನೀವು ಕಂದುಗಳ ಕಡೆ ಗಮನ ವಹಿಸಬೇಕಾಗುತ್ತೆ. ಅದೇ ರೀತಿ ನೀವು ಎರಡನೇ ಬಾಳೆ ಬಿಡ್ತಕ್ಕಂಥ ಸಮಯದಲ್ಲಿ ನೀವು ಸ್ವಲ್ಪ ಗೊಬ್ಬರದ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಬೇಕಾಗುತ್ತೆ. ಮುಂಚೆ ಗೊಬ್ಬರ ಎಲ್ಲ ಹಾಕಿರ್ತೀರ, ಅದು ಸತು ತಗೊಳತ್ತೆ ಇಲ್ಲ ಅಂತ ಹೇಳಲ್ಲ. ಅದ್ರ ಜೊತೆಗೆ ನೀವು ಸ್ವಲ್ಪ ರಾಸಾಯನಿಕ ಗೊಬ್ಬರ ಆಗಲಿ ಹಾಕಿದರೆ ತುಂಬ ಉತ್ತಮ. ಈಗ ಒಂದು 2-3 ಟೈಮ್ ಹಾಕಬೇಕಾಗುತ್ತೆ. ಈ ರೀತಿ ಏನು ಗೊನೆಯಲ್ಲಿ ಬಂದಿರ್ತವೆ ಈ ಥರ ಮುರಿಬೇಕು. ಮುರಿದಾಗ ಸತು ಎಲ್ಲ ಆ ಬಾಳೆಗೆ ಹೋಗುತ್ತೆ.
ನೀವು ಆ ರೀತಿ ಬಿರಲಿಲ್ಲ ಅಂದರೆ ಸ್ವಲ್ಪ ಸತುವು ಇದಕ್ಕೂ ಸಮೇತ ತಗೊತಾ ಇರುತ್ತಲ್ಲ, ಹಂಗಾಗಿ ಅದು ಮುರಿದ್ರೆ ತುಂಬ ಚೆನ್ನಾಗಿ ಇದು ಕಾಯಿ ಸ್ವಲ್ಪ ಫಿನಿಶಿಂಗ್ ಆಗಲಿ, ದಪ್ಪ ಬರೋದಾಗಲಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಆ ಥರ ಹೂವು ಇದ್ದರೆ ಖಂಡಿತವಾಗಿ ಮುರೀರಿ ಗೊನೆಯಲ್ಲಿ. ನೋಡಿ, ಬಾಳೆ ಕೃಷಿ ಮಾಡ್ತಕ್ಕಂಥ ರೈತ ನೀರನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಬಾಳೆಯಲ್ಲಿ ಸಕ್ಸಸ್ ಆಗ್ಬೋದು. ನೀರಿನ ಜೊತೆಗೆ ಸ್ವಲ್ಪ ಫಲವತ್ತತೆ ಕಡೆ ಗಮನ ಕೊಡಬೇಕಾಗುತ್ತೆ. ಹೊಲದಲ್ಲಿ ಕಸ, ಹುಲ್ಲು, ಕಳೆ ಯಾವುದೇ ರೀತಿ ಕಮ್ಮಿ ಮಾಡ್ಕೋಬೇಕಾಗುತ್ತೆ. ನಂತರ ಸರಿಯಾದ ಸಮಯಕ್ಕೆ ಕಟಾಪು ಮಾಡಿಸ್ಬೇಕಾಗುತ್ತೆ. ಬೀಟೆ ಬರೋದು, ಗೊನೆ, ಇದು ಬಾಳೆಕಾಯಿ ಆ ಥರ ಎಲ್ಲ ಆದಾಗ ಒಂದಿನ ಒಂದು ಬಂದಿರ್ತವೆ, ಒಂದು ವಾರ ಆದಮೇಲೆ ಅಲ್ಲಿ ಒಂದು ಚಿಪ್ಪು ಬಂದಿರ್ತವೆ. ಆ ರೀತಿ ವೇಸ್ಟ್ ಮಾಡ್ಕೊಂಬೇಡಿ. ಸರಿಯಾದ ಸಮಯಕ್ಕೆ ಕಟಾಪನ್ನು ಮಾಡಿ ಒಳ್ಳೆಯ ಬೆಲೆಗೆ ಬಾಳೆಯನ್ನು ಮಾರಿಬಿಡಿ. ನಂತರ ಎರಡನೇ ಬಾಳೆಯನ್ನು ಅಷ್ಟೇ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿ. ಏಕೆಂದರೆ ಇದರಲ್ಲಿ ಎಷ್ಟು ಲಾಭ ಮಾಡ್ಬೋದು, ಅದರಲ್ಲೂ ಕೂಡ ಅಷ್ಟೇ ಲಾಭ ಮಾಡ್ಬೋದು. ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದಲ್ಲಿ ನಿಮಗೆ ಈಗ ಎರಡನೇ ಬಾಳೆಗೆ ಯಾವುದೇ ರೀತಿ ಸಸಿ ಖರ್ಚು ಬರೋದಿಲ್ಲ, ಸಸಿ ನಾಟಿ ಮಾಡಿಸೋ ಖರ್ಚು ಬರೋದಿಲ್ಲ, ಡ್ರಿಪ್ ಮಾಡಿಸೋ ಖರ್ಚು ಬರೋದಿಲ್ಲ. ಎಲ್ಲ ಅಲ್ಲೇ ಮುಂಚಿನ ಬಾಳೆಯಲ್ಲೇ ಮಾಡಿಸ್ಬಿಟ್ಟಿರ್ತೀರ. ಈಗ ಏನು ಅಂದರೆ ನೀವು ಗೊಬ್ಬರವನ್ನು ಹಾಕಿ ನೀಟಾಗಿ ಕಂದುಗಳನ್ನು ಕೊಯ್ಕೊಂಡು ಆರೈಕೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ನೀವು ಉತ್ತಮ ರೀತಿಯಲ್ಲಿ ಲಾಭ ಮಾಡ್ಬೋದು. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್, ಚಿತ್ರದುರ್ಗ. ಧನ್ಯವಾದಗಳು.